ಹಿರಿಯ ನಟಿ ಶೈಲಶ್ರೀಗೆ Darshan ಸಹಾಯ, ಅವರು ನಿಜಕ್ಕೂ ಒಳ್ಳೆಯ ವ್ಯಕ್ತಿ ಎಂದು ಭಾವುಕರಾಗಿ Shailashree. ನಾಯಕರಿಗೆ ನಾಯಕ Darshan. ಅಭಿಮಾನಿಗಳಿಗೆ ಮಾತ್ರವಲ್ಲ, ಚಿತ್ರರಂಗದ ಎಲ್ಲರಿಗೂ Darshan ಅವರು ಹೆಮ್ಮೆ. ಅವರೊಬ್ಬ ರಿಯಲ್ ಲೈಫ್ ಲೀಡರ್. ಅವರ ನಡೆ, ಅವರ ನಡತೆ ಎಲ್ಲವೂ ಮನುಷ್ಯತ್ವವನ್ನು ಸಾರುತ್ತವೆ. ಕನ್ನಡ ಚಿತ್ರರಂಗದ ಹಿರಿಯ ನಟಿ Shailashree ಸುದರ್ಶನ ಅವರು ತಮ್ಮ ಬದುಕಿನಲ್ಲಿ ಎದುರಿಸುತ್ತಿರುವ ಆರ್ಥಿಕ ಸಂಕಷ್ಟದ ನಡುವೆಯೂ ಇದೀಗ ಒಂದು ಭಾವುಕ ಕ್ಷಣವನ್ನು ಹಂಚಿಕೊಂಡಿದ್ದಾರೆ. ನಟ Darshan ತಮ್ಮ ಸಹೃದಯತೆಯಿಂದಾಗಿ ಶೈಲಶ್ರೀಗೆ ಹಣ ಸಹಾಯ ಮಾಡಿದ್ದು, ಈ ಬಗ್ಗೆ Shailashree ಮಾಧ್ಯಮದೊಂದಿಗೆ ಮಾತನಾಡುತ್ತಾ ಕಣ್ಣಲ್ಲಿ ನೀರು ತರುವ ರೀತಿಯಲ್ಲಿ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಒಂದು ದಿನ ಇದ್ದಕ್ಕಿದ್ದಂತೆ Darshan ಅವರ ಸಹೋದರ ಬಂದು ನೇರವಾಗಿ ನನ್ನ ಕೈಗೆ 50,000 ರೂಪಾಯಿ ಹಣ ನೀಡಿದರು. ಅವರು ಮುದ್ದಾಗಿ ಕೇಳಿದರು, ಇನ್ನೂ ಏನಾದರೂ ಬೇಕಾ ಅಕ್ಕ? ನಾನು ಬೇರೆ ಮನೆ ನೋಡುತ್ತಿದ್ದೇನೆ ಎಂಬ ಸುದ್ದಿಯನ್ನು ಕೇಳಿ ಅದರ ಬಾಡಿಗೆ ಕೂಡ ನಾನೇ ನೀಡುತ್ತೇನೆ ಎಂದು ಹೇಳಿದರು. ಅವರ ಈ ಹೃದಯಪೂರ್ವಕ ನಡೆ ನನಗೆ ತುಂಬಾ ಭಾವನೆ ತರಿಸಿತು. ಅವರು ನಿಜಕ್ಕೂ ಒಳ್ಳೆಯ ವ್ಯಕ್ತಿ ಎಂದು ಕಣ್ಣೀರಿಟ್ಟು ಹೇಳಿದರು Shailashree. ಚಿತ್ರರಂಗದಲ್ಲಿ ಹಲವು ವರ್ಷಗಳ ಅನುಭವ ಹೊಂದಿರುವ Shailashree ಇತ್ತೀಚೆಗೆ ತೀವ್ರ ಆರ್ಥಿಕ ಬಿಕ್ಕಟ್ಟಿಗೆ ಒಳಗಾಗಿದ್ದರು. ಕೆಲ ದಿನಗಳ ಹಿಂದೆಯಷ್ಟೇ ಹಿರಿಯ ಕಲಾವಿದರಿಗೆ ತಕ್ಕಂತೆ ಗೌರವ ಇಲ್ಲ ಎಂಬ ಬೇಸರವೂ ಅವರು ವ್ಯಕ್ತಪಡಿಸಿದ್ದರು. ಈ ಸಂದರ್ಭದಲ್ಲಿ Darshan ಅವರಿಂದ ಬಂದ ಈ ನೆರವು ಮಾತ್ರವಲ್ಲದೆ ಮಾನವೀಯ ಸ್ಪರ್ಶವು ಶೈಲಶ್ರೀಯವರ ಮನಸ್ಸಿಗೆ ತುಂಬಾ ನೆಮ್ಮದಿಯನ್ನು ತಂದಿದೆ. ಇಂತಹ ಸಂದರ್ಭಗಳಲ್ಲಿ ನಟರು ತಮ್ಮ ಹಿರಿಯರ ಕುರಿತು ಹೊಂದಿರುವ ಪ್ರೀತಿ ಮತ್ತು ಗೌರವವನ್ನು ವ್ಯಕ್ತಪಡಿಸುವುದು ಮಾದರಿಯಂತಿದ್ದು, Darshan ಅವರ ಈ ಕೃತ್ಯವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಪ್ರಶಂಸೆಗಳನ್ನು ಗಳಿಸುತ್ತಿದೆ. ಈ ಮಾಹಿತಿ ಇಷ್ಟವಾದಲ್ಲಿ Goodlife66 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ.